ನಮಸ್ಕಾರ ಸ್ನೇಹಿತರೆ, ನಾನು ಜಯಕೀರ್ತಿ. ಸಿಎಂ Siddaramaiah ಅಂದರೆ ವೈಟ್ ಪಂಚೆ, ವೈಟ್ ಶರ್ಟ್ನಲ್ಲಿ ಹೆಗಲ ಮೇಲೊಂದು ಟವಲ್ ಹಾಕೊಂಡು ಸಿಂಪಲ್ ಆಗಿ ಕಾಣಿಸ್ಕೊಳ್ಳುವಂಥ ಸಿಂಪಲ್ ಮ್ಯಾನ್. ಆದರೆ ಅವರು ಮಾಡೋ ಖರ್ಚು ಮಾತ್ರ ಕೋಟಿ ಕೋಟಿ. ಹಿಂದೆ ಸಿದ್ದರಾಮಯ್ಯನವರು ಕೋಟಿ ಮೌಲ್ಯದ ಹುಬ್ಲೊಟ್ ವಾಚ್ ಧರಿಸಿ ಸುದ್ದಿ ಆಗಿತ್ತು. ಅವರ ದುಬಾರಿ ಬೆಲೆಯ ಕನ್ನಡಕ ಕೂಡ ಅವರನ್ನು ಮಜಾವಾದಿ ಅನ್ನುವಂತೆ ಮಾಡಿತ್ತು. ಅಷ್ಟೇ ಅಲ್ಲ, ಈ ಹಿಂದೆ ಅವರು ಸಿಎಂ ಆಗಿದ್ದಾಗ ಅವರ ಆಫೀಸಲ್ಲಿ ಟೀ ಬಿಸ್ಕೆಟ್ಗಾಗಿನೇ 200 ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ರಂತೆ. ಇಂಥ ಸಿಂಪಲ್ ಸಿದ್ದರಾಮಯ್ಯ ಅವರು ಈಗ ಮತ್ತೊಂದು ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದಾರೆ. ಮುಡಾ ಕೇಸ್ನಲ್ಲಿ ಈಗಾಗಲೇ ತನಿಖೆ ಎದುರಿಸ್ತಿರೋ ಸಿದ್ದರಾಮಯ್ಯ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗಿಗೆ ಕೋಟಿ ಕೋಟಿ ಖರ್ಚು ಮಾಡ್ತಿದ್ದಾರೆ, ಲಕ್ಷ ಲಕ್ಷ ಖರ್ಚು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೀಗ ಎಲ್ಲರನ್ನ ಬೆಚ್ಚಬೀಳಿಸುವಂತಿದೆ. ಸಿಎಂ ಸಿದ್ದರಾಮಯ್ಯ ಅವರ ಕಚೇರಿಯ ಅಧಿಕೃತ ಮತ್ತು ವೈಯಕ್ತಿಕ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ಗೆ ತಿಂಗಳಿಗೆ ಬರೋಬ್ಬರಿ 54 ಲಕ್ಷ ಖರ್ಚಾಗ್ತಿದೆಯಂತೆ. ಈ ಮಾಹಿತಿಯನ್ನು ನಾವೇ ಹೇಳ್ತಾ ಇಲ್ಲ ಅಥವಾ ಸುಖ ಸುಮ್ಮನೆ ಹೇಳ್ತಾ ಇಲ್ಲ, ಇದನ್ನು RTI ಮೂಲಕನೇ ಈ ಒಂದು ದಾಖಲೆ ಬಹಿರಂಗ ಆಗಿದೆ. ತಿಂಗಳಿಗೆ 54 ಲಕ್ಷ ಅಂದರೆ ವರ್ಷಕ್ಕೆ ಸುಮಾರು 6.5 ಕೋಟಿ. ಒಂದು ಕಡೆ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋಕೆ ಸರ್ಕಾರ ಹೆಣಗಾಡ್ತಿದೆ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣ ಹೊಂದಿಸಲಾಗದೆ ಪರದಾಡ್ತಿದೆ, ಗುತ್ತಿಗೆದಾರರ ಬಿಲ್ ಕ್ಲಿಯರ್ ಮಾಡೋಕ್ಕಾಗ್ತಿಲ್ಲ, ಶಾಸಕರ ಕ್ಷೇತ್ರಗಳಿಗೆ ಅನುದಾನವನ್ನೇ ಕೊಟ್ಟಿಲ್ಲ. ಇಂಥ ಟೈಮಲ್ಲಿ ಸಿಎಂ ಕಚೇರಿ ಸಿದ್ದರಾಮಯ್ಯ ಅವರ ಪ್ರಚಾರಕ್ಕೆ ಅಂತ ತಿಂಗಳಿಗೆ 54 ಲಕ್ಷ ಖರ್ಚು ಮಾಡ್ತಿರೋದು ವಿರೋಧಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯ ಅವರ ಸೋಷಿಯಲ್ ಮೀಡಿಯಾಗೆ ಇಷ್ಟೊಂದು ಹಣ ಖರ್ಚು ಮಾಡ್ತಿರೋದ್ರಲ್ಲಿ ಸಮರ್ಥನೆ ಕೂಡ ಇದೆ. ಈ ಹಿಂದಿನ ಮುಖ್ಯಮಂತ್ರಿಗಳು ತಿಂಗಳಿಗೆ 2 ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ರಂತೆ. ಅವ್ರಿಗೆ ಹೋಲಿಸಿದ್ರೆ ಸಿದ್ದರಾಮಯ್ಯನವರೇ ಬೆಸ್ಟ್ ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾರೆ. ಸಿದ್ದರಾಮಯ್ಯ ಅವರು ತಿಂಗಳಿಗೆ ಬರೀ 54 ಲಕ್ಷ ಖರ್ಚು ಮಾಡ್ತಾವ್ರೆ ಅನ್ನೋದು ಅವರ ಸಮರ್ಥನೆ. ಸಿಎಂ ಸಿದ್ದರಾಮಯ್ಯನವರ ಟ್ವಿಟರ್, ಫೇಸ್ಬುಕ್ ಅವರ ವೆಬ್ಸೈಟ್ ನಿರ್ವಹಣೆಗೆ ಅಂತ ಒಟ್ಟು 35 ಜನರ ಟೀಮ್ ಕೂಡ ಇದೆಯಂತೆ. ಅವರ ಅಕೌಂಟ್ಗಳನ್ನು the policy front ಅನ್ನೋ ಕಂಪ್ನಿ ಮೇಂಟೈನ್ ಮಾಡ್ತಿದೆ. ಈ ಕಂಪ್ನಿಗೆ ಪ್ರತಿ ತಿಂಗಳು ವಿತ್ GST ಸೇರಿ 54 ಲಕ್ಷವನ್ನು ಕಟ್ಟಲಾಗ್ತಿದೆ. ಇನ್ನು ಸಿಎಂ ಅಷ್ಟೇ ಅಲ್ಲ, BJP, Congress, JDS ಸೇರಿ ಎಲ್ಲ ರಾಜಕೀಯ ಪಕ್ಷಗಳ ಪ್ರಮುಖ ರಾಜಕಾರಣಿಗಳು ಕೂಡ ಸೋಷಿಯಲ್ ಮೀಡಿಯಾ ಅಂತಲೇ ಅದರ ನಿರ್ವಹಣೆಗೆ ಅಂತಲೇ ಒಂದು ಟೀಮ್ ಕಟ್ಕೊಂಡಿದ್ದಾರೆ. ಜನರ ಕಣ್ಣಿಗೆ ಯಾವಾಗಲೂ ಕಾಣ್ತಿರ್ಬೇಕು ಅನ್ನೋದು ಅವರ ಲೆಕ್ಕಾಚಾರ. ಇವರೆಲ್ಲ ಕೂಡ ತಿಂಗಳಿಗೆ 4-5 ಲಕ್ಷ ಖರ್ಚು ಮಾಡ್ತಾರಂತೆ. ಹೈಪರ್ ಆಕ್ಟಿವ್ ಆಗಿರೋ ಸಚಿವರುಗಳಂತೂ ತಿಂಗಳಿಗೆ 15ರಿಂದ 20 ಲಕ್ಷಗಳ ತನಕ ಖರ್ಚು ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ ಅಂಥದ್ರಲ್ಲಿ ಸಿಎಂ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ಗೆ ತಿಂಗಳಿಗೆ 54 ಲಕ್ಷ ಖರ್ಚು ಮಾಡ್ತಿರೋದು ಎಷ್ಟು ಸರಿ ಅಂತ ವಿಪಕ್ಷಗಳು, ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಸಿಎಂ ಮಾಡ್ತಿರೋ ದುಂದುವೆಚ್ಚ ಸರಿನಾ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.